ದಿನಗಳಿಂದಲೂ ಕೂಡ ಇದನ್ನು ವೀಕ್ಷಿಸಿ ಕಾಲೇಜಿನ ಪರವಾಗಿ, ಈ ಸೇರಿರುವ ಎಲ್ಲ ಕ್ರೀಡಾಳುಗಳ ಪರವಾಗಿ, ಆಹ್ವಾನಿತರ. ಅದೇ ರೀತಿ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರು ಸಮಗ್ರ ಪ್ರಶಸ್ತಿಯನ್ನು ಆ ಕಾಲೇಜಿನ ವಿದ್ಯಾರ್ಥಿಗಳು ಪಡ್ಕೊಳ್ಬೇಕಿದ್ರೆ ಅವರು ಪಟ್ಟಂತ ಶ್ರಮವನ್ನ ಅವರು ನಮ್ಮೊಂದಿಗೆ ನಮ್ಮ ಸಮಾರೋಪ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಕ್ರೀಡಾ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಗರಸಭೆಯವರು ಕೂಡ ಅತಿಥಿಯಾಗಿದ್ದಾರೆ. ನಮ್ಮ ಈ ಕ್ರೀಡಾಂಗಣವನ್ನು ಕ್ರೀಡಾಂಗಣವನ್ನ ಸಜ್ಜುಗೊಳಿಸುವಲ್ಲಿ ಅವರ ಸಿಬ್ಬಂದಿಗಳನ್ನ ಮತ್ತು ಇರುವಂತಹ ವ್ಯವಸ್ಥೆಯನ್ನು ನಮಗೆ ಡಾಕ್ಟರ್ ಎಚ್ ನಾಗಲಿಂಗಪ್ಪ ಅವರು ಮಂಗಳೂರು ವಿಶ್ವವಿದ್ಯಾನಿಲಯದ ನಿರ್ದೇಶಕರಾಗಿದ್ದಾರೆ. ಇವರು ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ನಮಗೆ ಈ ಕ್ರೀಡಾಕೂಟಕ್ಕೆ.
ಅಂತ ಸಜ್ಜನರನ್ನು ನಾವು ಅವರು ರಾಜಕೀಯ ವ್ಯಕ್ತಿಗಳಾದರೂ ಕೂಡ ನಾನು ಖಂಡಿತ ಹೇಳ್.
ಎಸ್ ಎಂ ಕಾಲೇಜು ಉಜಿರೆ ತಂಡದ ದೇವಣ್ಣ ದೇವದಾಸ್, ಕುಸುಮ, ಅಕ್ಷತಾ, ಸುಜಾತ ಎ ಎಸ್ ಈ ಒಂದು.